ವೀಕ್ಷಕರೇ, ಹುಡುಗ ಹುಡುಗಿ ತುಂಬಾ ಪ್ರೀತಿ ಮಾಡಿ ಮೋಸ ಹೋಗಿದ್ರೆ, ಗಂಡ ಹೆಂಡತಿಯಿಂದ ಹೆಂಡತಿ ದೂರ ಆಗಿದ್ದರೆ, ಹೆಂಡತಿಯಿಂದ ಗಂಡ ದೂರ ಆಗಿದ್ದರೆ, ಈ ಸಿಂಪಲ್ ಆದ ಕಾರಣ ಬ- ಬಹಳ ಸುಲಭ ಕಾರ್ಯ ವೀಕ್ಷಕರೇ. ಮನೆಯಲ್ಲೇ ನೀವು ಈ ಕಾರ್ಯನ ಮಾಡಬಹುದು. ಈ ರೀತಿ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ನೀವು ಇಷ್ಟಪಟ್ಟ ಹುಡುಗಿ ಹುಡುಗ ಆಗಿರ್ಲಿ, ಕ್ಷಣಾರ್ಧದಲ್ಲೇ ನಿಮಗೆ ಕಂಪ್ಲೀಟ್ ಆಗಿ ನಿಮ್ಮ ಜೊತೆ ಬಂದ್ಬಿಡ್ತಾರೆ ವೀಕ್ಷಕರೇ. ನೋಡಿ, ಒಂದು ಕೊಬ್ಬರಿ ಹೋಳು ವೀಕ್ಷಕರೇ, ಐದು ಅರಿಶಿನ ಕೊಂಬು ಕಾ- ಕೊಬ್ಬರಿ ಹೋಳಲ್ಲಿ ಹಾಕ್ಬಿಟ್ಟು ನಾನು ನೋಡಿ ವೀಣಾ ಮತ್ತೆ ರಮೇಶ್ ಅಂತ ಗಂಡು ಹೆಣ್ಣಿನ ಹೆಸರು ಬರೆದು ಪ್ಲಸ್ ಮೈನಸ್ ಅಂತ ಹಾಕಿದೀನಿ ವೀಕ್ಷಕರೇ. ಈ ರೀತಿ ನೀವು ಯಾರನ್ನು ಇಷ್ಟಪಡಬೇಕು ಅವ್ರ ಹೆಸರು ಹಾಕ್ಬಿಟ್ಟು ಏನ್ ವೀಕ್ಷಕರೇ, ಗಂಡು ಜಾಗದಲ್ಲಿ ಹೆಣ್ಣು ಹಾಕಿ, ಹೆಣ್ಣಿನ ಜಾಗದಲ್ಲಿ ಗಂಡು ಹಾಕಿ. ಏನ್ ವೀಕ್ಷಕರೇ, ಓಂ ನಮೋ ವಶಾಯ ನಮಃ, ಓಂ ನಮೋ ವಶಾಯ ನಮಃ ಅಂತ ಹೇಳಿ ಇಪ್ಪತ್ತೊಂದು ಬಾರಿ ಪಠಣ ಮಾಡ್ಬೇಕಾಗುತ್ತೆ ವೀಕ್ಷಕರೇ. ನೋಡಿ, ಈ ಕೊಬ್ಬರಿ ಹೋಳಲ್ಲಿ ಇದು ಉಪ್ಪು ವೀಕ್ಷಕರೇ, ಧನಾತ್ಮಕ ಶಕ್ತಿ ಇರುತ್ತೆ. ಈ ಉಪ್ಪನ್ನು ಈ ಕೊಬ್ಬರಿ ಹೋಳಲ್ಲಿ ಹಾಕಿ ಮೂರು ಬಾರಿ ಹಾಕ್ಬೇಕು ವೀಕ್ಷಕರೇ. ಮತ್ತೆ ಕುಂಕುಮ ಅರಿಶಿನ ಹಾಕಿ ಮೂರು ಬಾರಿ ಕುಂಕುಮ ಅರಿಶಿನ ಹಾಕಿ ಈ ಕಪ್ಪು ಬಟ್ಟೆಯಲ್ಲಿ ಕಟ್ಟು ಬಿಟ್ಟು ವೀಕ್ಷಕರೇ, ಸಂಪೂರ್ಣವಾಗಿ ಇದನ್ನು ಹರಿಯುವಂತ ನೀರಿರುತ್ತಲ್ಲ ವೀಕ್ಷಕರೇ, ಕಂಪ್ಲೀಟ್ ಆಗಿ ಹರಿಯುವಂತ ನೀರಿರುತ್ತಲ್ಲ ವೀಕ್ಷಕರೇ, ಅಲ್ಲಿ ಹೋಗಿ ನೀವು ವಿಸರ್ಜನೆ ಮಾಡಬೇಕಾಗುತ್ತೆ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.